ಆಯಿತು ಬಿಚ್ಚು.
ಇದ್ರೊಳಗೂ ಐತೆ ನಮ್ಮಪ್ಪ ತಂದಿರೋ ಸಾಮಾನು.
ಆದರೆ ನಿನಗೆ ತಂದಿಲ್ವಂತಲ್ಲ, ಅದೇ ಬೇಜಾರು ನನಗೆ.
ಅಪ್ಪ ಕತ್ರಿ ಕೊಡಲಿ.
ಹ್ಞೂ
ನಿಂಗೆ ತಂದಿಲ್ವಲ್ಲ, ಅದೇ ಬೇಜಾರು. ತಾಮ್ರಿಗೆ ಕತ್ರಿ ಅಮ್ಮು.
ನೀನ್ ತಗೊಂಬೋಗಮ್ಮ, ವಿಡಿಯೋ ಮಾಡ್ತೀನಿ.
ನಾನು ತರ ನಾನು ನೋಡಬೇಕು ಏನಿದು ಅಂತ.
ನಾನು ನೋಡ್ಬೇಕು ಇಷ್ಟೊಂದು ಐತೆ.
ಅಮ್ಮ ಖುಷಿಯಾಗಿದೆಯಾ?
ಓ ನಿಮ್ಮ ನಿನ್ ಜೊತೆ ನಿಮ್ಮ ಅಮ್ಮನ ಜೊತೆ ಸಾಕಾಗೋಯ್ತು.
ಆದರೆ ನಿನಗೆ ತಂದಿಲ್ವಲ್ಲ, ಯಾಕೆ? ಚೆನ್ನಾಗಿ ನೋಡ್ಕೊಂಡ್ವಲ್ಲೇ? ಆಹಾ, ಹಾಂ, ಚೆನ್ನಾಗಿ ನೋಡ್ಕೊಂಡ್ವಲ್ಲ ಅಮ್ಮು?
ಬರ್ರೆ ಈಗ ಹೊಡಿತೀನಿ ಅಂದ್ರಲ್ಲ.
ನನ್ನ ಮಗಿಗೆ
ಅಮ್ಮು ಓಪನ್ ಮಾಡೋದ್ರಲ್ಲಿ ಫುಲ್ ಫುಲ್ ಬ್ಯುಸಿ ಆಗಿದ್ದಾಳೆ ಅಮ್ಮು. ಅಮ್ಮಗೆ ಏನು ತಂದಿಲ್ವಂತೆ. ಯಾಕ್ರಿ ಅಮ್ಮಗೆ ತಂದಿಲ್ಲ?
ಏನಪ್ಪ ಅದು ನಿಂತ್ಕೊಳ್ಳಲ್ಲ.
ಫಸ್ಟ್ ಟೈಮು ಇಷ್ಟೊಂದು ಶಾಪಿಂಗ್ ಮಾಡಿರೋದು. Friends, welcome to our YouTube channel. ಇವತ್ತು ನಾನು ಬಂದು ನಮ್ಮ ಮನೆಯವರು ದುಬೈಗೆ ಹೋಗಿದ್ರು. ದುಬೈಯಿಂದ ಏನೇನು ತಂದಿದ್ದಾರೆ ಐಟಮ್ಗಳು ಅಂತ ನಾನು ನಿಮಗೆ ಇವಾಗ ತೋರಿಸ್ತೀನಿ. ತುಂಬ ಶಾಪಿಂಗ್ ಮಾಡ್ಕೊಂಬಂದಿದ್ದಾರೆ, ತೋರಿಸ್ತೀನಿ ಬನ್ನಿ. ತೋರಿಸ್ತೀನಿ ನಾನು.
ಸೊ ಇದು ಒಂದು ಫಸ್ಟ್ ಚಾಕ್ಲೇಟ್ ನಾನು ಆಲ್ರೆಡಿ ಓಪನ್ ಮಾಡಿಬಿಟ್ಟು ತಿಂದಾಗಿದೆ.
ತಿಂದಿದ್ದಾಳೆ, ಚೆನ್ನಾಗಿದೆ ಚಾಕ್ಲೇಟ್ ಇದು.
ಆಮೇಲೆ ಇದು ಕ್ಲಾಸಿಕ್ ಕ್ರೀಮ್ ಟೇಸ್ಟ್ ಹನಿದು, ಇನ್ನೂ ಟೇಸ್ಟ್ ಮಾಡಿಲ್ಲ.
ಟೇಸ್ಟ್ ಮಾಡಿಲ್ಲ.
ಇದು ಯಾವುದು ಇದೆ, ಇದು ಅರಬ್ ಭಾಷೆಯಲ್ಲಿದೆ, ಆರ್ಮನ್ ಸಮಥಿಂಗ್ ಇದೆ.
ಚಾಕ್ಲೇಟ್ಗಳನ್ನ ನಾವು ಸ್ವಲ್ಪ ಓಪನ್ ಮಾಡಿಲ್ಲ, ಯಾಕೆಂದರೆ ಫ್ಯಾಮಿಲೀಸ್ಗೆಲ್ಲರಿಗೂ ಕೊಡಬೇಕು ಅಂತ ವಿಡಿಯೋ ಮಾಡೋಕ್ಕೋಸ್ಕರ. ಎಂಥದು ಯಾವ ಚಾಕ್ಲೇಟು? ಕುಕ್ಕೀಸ್ ಥರ
ಟೇಸ್ಟ್ ಮಾಡಿಲ್ಲ.
ಚಾಕ್ಲೇಟ್ ಹೆಸರು ಗೊತ್ತಾಗ್ತಿಲ್ಲ.
ಅರಾಬಲ್ಲಿದೆ, ಇಲ್ಲ ಅದು ಅರಾಬ್ ಲ್ಯಾಂಗ್ವೇಜ್.
ಜೋರಾಗಿ ಮಾತಾಡು.
ಇದು ಡೇಟ್ಸ್.
ಡೇಟ್ಸ್ನ ನಮಗೆ ಅಂತ ತಂದಿದ್ದಾರೆ ತಿನ್ನೋಕ್ಕೆ. ಈ ಥರ ಇದೆ ಚಾಕ್ಲೇಟಿಂದು. ಇಷ್ಟ ಆಯಿತು. ನೆಕ್ಸ್ಟ್ ಬಂದು ಈ ಥರ ಟಾಪ್ ತೊಗೊಬಂದಿದ್ದಾರೆ, ಮೆರೂನ್ ಕಲರ್ ಟಾಪು, ತುಂಬ ಚೆನ್ನಾಗಿದೆ. ಅಮ್ಮಗಾದರೂ ಆಯಿತು, ನನಗಾದರೂ ಆಯಿತು, ಅಮ್ಮುಗೆಯ.
ನನಗೆ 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 ಇದು ಟೋಜರ್.
ಹ್ಞೂ, ಇದು ಚೆನ್ನಾಗಿದೆ ಪ್ಯಾಂಟು, ಬಟ್ಟೆನೂ ಚೆನ್ನಾಗಿದೆ.
ಇದು ಪಿಂಕ್ ಕಲರಲ್ಲಿ ತಂದಿದ್ದಾರೆ. ಇದು ಅಷ್ಟೇ ತುಂಬ ಚೆನ್ನಾಗೈತೆ.
ಇಷ್ಟು ಡ್ರೆಸ್.
ನೆಕ್ಸ್ಟ್ ಬಂದು ಇದನ್ನು ತೋರಿಸಿದ್ದು, ಇದು ಮ್ಯಾಗ್ನೆಟ್ಗಳು, ಬುರ್ಜ್ ಖಲೀಫಾ.
ನಾನು ಹೋದಾಗ ತಂದಿರಲಿಲ್ಲ.
ಮತ್ತು ಹಾಂ, ಅಮ್ಮು ಹೋದಾಗ ತಂದಿರಲಿಲ್ಲ, ಅದಕ್ಕೆ ತೊಗೊಬಂದಿದ್ದಾರೆ, ಎಲ್ಲರಿಗೂ ಒಂದೊಂದು ಕೊಡೋಣ ಅಂತ. ಈ ಥರ ಇದೆ.
My favourite slipper from Dubai.
Next ಬಂದು Pink colour, ಅಮ್ಮಿಗೆ ಇಷ್ಟ ಪಿಂಕು ಅಂದರೆ ಅದಕ್ಕೆ ಈ ಥರ ಸ್ಲಿಪ್ಪರ್ ತಂದಿದ್ದಾರೆ.
ಡಿಫ್ರೆಂಟ್ ಆಗಿದೆ.
ಜಾಸ್ತಿ ಅಮ್ಮಗೆ ಶಾಪಿಂಗ್ ಮಾಡ್ಕೊಬಂದಿರೋದು.
ಆ್ಯಂಡ್ ಇದು ಸ್ಪೋರ್ಟ್ಸ್ ಶೂ ನನ್ನ ಕರಾಟೆಗೆ. ಇದೇಳು ಯಾರಿಗಂತ?
ಇದು ಬಂದು ನಮ್ಮ ಮನೆಯವರಿಗೆ ತೊಗೊಂಡಿದ್ದಾರೆ.
ನಮ್ಮ ಅಪ್ಪಗೆ.
ಇದು ಇದೊಂದೇ ತಗೊಂಡಿರೋದವರು ಸ್ಲಿಪ್ಪರ.
ಈ ಕಡೆ ಕಮ ಸ್ಲಿಪ್ಪರ್ಸ್.
ಕೊಡು ಈ ಕಡೆ.
ಆ ಕಡೆ ಬೇಡ. ಇದು ನನ್ನ ಶೂ.
ಅಮ್ಮು ಶೂ.
ನನಗೆ ಜಾಸ್ತಿ ಶಾಪಿಂಗ್ ಮಾಡಿರೋದು ನಮ್ಮ ಅಮ್ಮಂಗೆ. ಆ್ಯಂಡ್ ಇದು ನೈಕಿ ಬ್ರ್ಯಾಂಡೆಡ್ shoe, ನೈಕಿ ಬ್ರ್ಯಾಂಡೆಡ್ shoe,
ಕೊಡಿಲಿ ಈ ಕಡೆ ತೋರಿಸಿ ಮುಂದೆ. ನೋಡಿ, ಈ ಥರ ಇದೆ ನೈಕಿ ಬ್ರ್ಯಾಂಡೆಡ್ ಶೂ. ಇದು ತುಂಬ ಚೆನ್ನಾಗೈತೆ ಈ ಶೂನು ಸಹ. ನೆಕ್ಸ್ಟ್ ಬಂದು ಈ ಸ್ಲಿಪ್ಪರು, ಇದು ನನಗೆ ಅಂತ ತೊಗೊಬಂದಿದ್ದಾರೆ.
velvet
ನಾನು ಸ್ವಲ್ಪ ಇದೇ ಥರ ಹಾಕೋದು ಈಲ್ಡು ಅದಕ್ಕೆ.
ವೆಲ್ವೆಟ್ ಅದು.
ಆಮೇಲೆ ಬಂದು ಈ ಸ್ಲಿಪ್ಪರ್ ತಂದಿದ್ದಾರೆ. ವೈಟು ಮತ್ತು ಪರ್ಲು ಮಿಕ್ಸ್ ಇದೆ, ಸ್ವಲ್ಪ ಸ್ಟೋನ್ ಥರ ಕೊಟ್ಟಿದ್ದಾರೆ. ಬಂದು ನಾವು ಬ್ಯಾಗ್ ತೋರಿಸ್ತಾ ಇದ್ದೀವಿ. ಬ್ಯಾಗು ತೊಗೊಬಂದಿದ್ದಾರೆ ಯಾರಿಗಾದ್ರೆ ನಮ್ಮ ಫ್ಯಾಮಿಲೀಸ್ಗೆ ಮತ್ತು ನಮಗೆ ಅಂತ ತೊಗೊಬಂದಿದ್ದಾರೆ.
ನಮ್ಮ ದೊಡ್ಡಮ್ಮಂದಿರಿಗೆ.
ಅಮ್ಮು ದೊಡ್ಡಮ್ಮದಿರಕ್ಕೆ ಈ ಥರ ಬ್ಯಾಗ್ ಪರ್ಸ್ಗಳು ತಂದಿದ್ದಾರೆ. ಈ ಥರ ಇದೆ, ಚೆನ್ನಾಗಿದೆ.
ಈ ಟೈಪ್
ದುಬೈ ಅಂತ ಇದೆ.
ದುಬೈ ಅಂತ ಬರ್ತಿದೆ.
ಇದು ಬ್ಯಾಗ್ ತೋರಿಸ್ತಾ ಇದ್ದೀವಿ.
ಇದು ಬ್ಯಾಕ್ ಪ್ಯಾಕ್,
ಬ್ಯಾಗ್ ಇದನ್ನ ಅಮ್ముಗೆ ತೊಗೊಬಂದಿದ್ದಾರೆ. ಇದು ಅಷ್ಟೇ ತುಂಬ ಚೆನ್ನಾಗೈತೆ ಬ್ಯಾಗು, ಲೆದರ್ದು.
ಲೆದರ್,
ಇಲ್ಲೊಂದು ಜಿಪ್ ಕೊಟ್ಟಿದ್ದಾರೆ, ಇಲ್ಲೊಂದು ಜಿಪ್ ಕೊಟ್ಟಿದ್ದಾರೆ. ಈ ಥರ ಇದೆ, ತುಂಬ ಚೆನ್ನಾಗೈತೆ. ನೆಕ್ಸ್ಟ್ ಬಂದು ನನಗೆ ತೊಗೊಬಂದಿದ್ದಾರೆ fibre ಥರ ವ್ಯಾನಿಟಿ ಬ್ಯಾಗು.
fibre type,
ಒಳಗಡೆ ಈ ಥರ ಇದೆ. ಸುಮ್ಮನೆ ಗಾಳಿ ಊದಿ ಇಟ್ಟಿದ್ದಾರೆ ದಪ್ಪ ಕಾಣಲಿ ಅಂತ. ಈ ಥರ ಇದೆ, ತುಂಬ ಚೆನ್ನಾಗೈತೆ ಇದು ಸಹ. ನೆಕ್ಸ್ಟ್ ಬಂದು ನೆಕ್ಸ್ಟ್ ಬಂದು ಈ ಬ್ಯಾಗ್ ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ ಈ ಥರ ಇದೆ. ಇದರಲ್ಲಿ ಎರಡು ಕಲರ್ ತಂದಿದ್ದಾರೆ, Black ಮತ್ತು ಕ್ರೀಮ್ ಕಲರ್.
black and white.
ಇದು ಓಪನ್ ಮಾಡಿದ್ರೆ ಈ ಥರ ಇದೆ ನೋಡಿ, ಈ ಥರ ಇದೆ. ಇದು ಅಷ್ಟೇ ಲೆದರ್ ತುಂಬ ಚೆನ್ನಾಗೈತೆ, ಬ್ಲ್ಯಾಕು ಮತ್ತು ಕ್ರೀಮ್ ಕಲರು.
ಆಮೇಲೆ ಸ್ಲಿಮ್ ಬ್ಯಾಗ್ ಟೈಪು ಹಾಕೊಬೋದು.
ನೋಡಿ, ಬ್ಲ್ಯಾಕು ಸಹ ಈ ಥರ ಬರುತ್ತೆ.
ನೆಕ್ಸ್ಟ್ ಬಂದು ಈ ಥರ ಬ್ಯಾಗ್ ತೊಗೊಬಂದಿದ್ದಾರೆ, ಮ್ಯಾನಟಿ ಬ್ಯಾಗು. ಇದು ಅಷ್ಟೇ ತುಂಬ ಚೆನ್ನಾಗೈತೆ ಈ ಮ್ಯಾನಟಿ ಬ್ಯಾಗುವೆ. ಇದು ಓಪನ್ ಮಾಡಿದ್ರೆ ಈ ಥರ ಇದೆ ನೋಡಿ. ಇದು ಅಷ್ಟೇ ಎಲ್ಲಾರ ಹೋಗೋಕ್ಕೆ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ಥರ. ಬಂದು ಬಾಟಲ್ ತಂದಿದ್ದಾರೆ, ಇದೂ ಹುಡುಗರಿಗೆ ಕೊಡೋಣ ಅಂತ ತೊಗೊಬಂದಿದ್ದಾರೆ.
ಬಾಟಲ್ಸ್. ಹಾಂ, ಇದಲ್ಲಿ ಮಿಸ್ ಆಗಿತ್ತು.
ಬ್ಯಾಗ್ ಒಂದು ಮಿಸ್ ಆಗಿತ್ತು, ಇಲ್ಲಿತ್ತು. ಈ ಬ್ಯಾಗ್ ತೊಗೊಂಬಂದಿದ್ದಾರೆ. ಇದು ಅಷ್ಟೇ ತುಂಬ ಚೆನ್ನಾಗೈತೆ. ಫುಲ್ಲು ಇದೆ open pouch step and step ಇದೆ, ಮೂರು ಸ್ಟೆಪ್ಪು ಸಹ ಇದೆ ನೋಡಿ, ಈ ಥರ ಇದೆ.
ಪರ್ಫ್ಯೂಮ್.
ಪರ್ಫ್ಯೂಮ್ಗಳು ತಂದಿದ್ದಾರೆ, ಇದು ಕೊಡೋರಿಗೆ ಅಂತ.
ಸೊ ಇವೆಲ್ಲ ನಮಗೆ. ಸೊ ನಾವು ಸ್ಮೆಲ್ ಮಾಡಿ ಹೇಳ್ತೀವಿ ಹೆಂಗಿದೆ ಅಂತ.
ಇದು ಸ್ವಲ್ಪ ಕೊಡೋರಿಗೆ, ಹಾಗೆ ನಮಗೂ ನಮ್ಗೆ ಹ್ಞೂ ನಮಗೆ ಅಂತೆ.
ಅಲ್ಲ, ನಮಗೆ ನಮಗೆ ಅದಕ್ಕೆ ಈಗ ಸ್ಮೆಲ್ ಮಾಡಿ ನೋಡ್ತೀವಿ. ಬಿಚ್ಚಿ ಬಿಚ್ಚಿ
ಇದು ಓಪನ್ ಮಾಡಿ ಸ್ಮೆಲ್ ನೋಡ್ತಿದ್ದಾಳೆ.
ನಾನು ಹೇಳ್ತೀನಿ ಪರ್ಫ್ಯೂಮ್ಸ್ದು. ಇದು ಡಾರ್ಕ್ ಲಾರ್ಡ್ ನಾಯ್ರ್ ಅಂತ. ಸೊ ನೋಡ್ಬೋದು, ಅರಾಬ್ ಲ್ಯಾಂಗ್ವೇಜೆಲ್ಲ ಇದೆ.
ಸ್ಮೆಲ್ಲು ಈಗಲೇ ಹೊಡಿತಾ ಇದೆ, ಓಪನ್ ಮಾಡಿಲ್ಲ ಇನ್ನೂ. ಸ್ಮೆಲ್ಲು ಗಾಬರಿ ಅವಳು ಒಂದು ಸ್ವಲ್ಪ ಜಾಸ್ತಿ.
ಬಿಚ್ಕೊಡು.
ಅಮ್ಮೋ ಸ್ವಲ್ಪ ಗಾಬರಿ ಮನುಷ್ಯ, ಅರ್ಜೆಂಟ್ ಅರ್ಜೆಂಟ್.
ಅದು ಬಾಕ್ಸ್ ಓಪನ್ ಮಾಡಿದ ತಕ್ಷಣ ಘಮ ಘಮ ಅಂತಿದೆ.
ಬ್ಲಾಕ್ ಆಯ್ತಮ್ಮ. ಹ್ಞೂ
ಹಾಂ ನೋಡಿ, ತಡಿ ನಾನು ತೋರಿಸ್ತೀನಿ ನೋಡಿ ಹೆಂಗಿದೆ.
ಸ್ಮೆಲ್ ಮಾತ್ರ ತುಂಬ ಚೆನ್ನಾಗೈತೆ. ಹಾಗೆ ಓಪನ್ ಮಾಡಿದ ತಕ್ಷಣ ಸ್ಮೆಲ್ ಹೊಡಿತೈತೆ.
ಓಪನ್ ಬರೀ ಬಾಕ್ಸಲ್ಲೇ ಸ್ಮೆಲ್ ಇದೆ, ಅಷ್ಟು ಚೆನ್ನಾಗಿ.
ಆಹಾ, ತುಂಬ ಚೆನ್ನಾಗೈತೆ
ಆ್ಯಂಡ್ ಇದೊಂದು ಪರ್ಫ್ಯೂಮ್. ಸೊ ಇದು ಇದು ತುಂಬ ತಂದಿದ್ದಾರೆ.
ಈ ಪರ್ಫ್ಯೂಮು.
ಆದರೆ ಸೇಮ್ ಫ್ಲೇವರ್ಸೇ, ಅಂದರೆ ಸೇಮ್ ಫ್ರೇಗ್ರೆನ್ಸೇ ಬರುತ್ತೆ.
ಈ ಥರ ಇದೆ, ಸ್ಮೆಲ್ ತುಂಬ ಚೆನ್ನಾಗೈತೆ. ಇದೊಂದು ಪರ್ಫ್ಯೂಮ್ ತಂದು. ನೆಕ್ಸ್ಟ್ ಬಂದು ವಾಚ್ ತಂದಿದ್ದಾರೆ, ವಾಚ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಅಷ್ಟೇ ಚೆನ್ನಾಗೈತೆ ವಾಚು. ಓಪನ್ ಮಾಡಮ್ಮ. ಇದು ಚೈನ್ ವಾಚು ನೋಡಿ, ಈ ಥರ ಕಾಣುತ್ತೆ, ಚೆನ್ನಾಗೈತೆ ವಾಚ್. ಅಮ್ಮ ಓಪನ್ ಮಾಡೋಕ್ಕೆ ಆಗಲಿಲ್ಲ, ಹಾಕಬೇಕು. ನೆಕ್ಸ್ಟ್ ಬಂದು ಈ ವಾಚ್ ತಂದಿದ್ದಾರೆ ಬ್ಲ್ಯಾಕಲ್ಲಿ, ಅದು ಸಿಲ್ವರ್ ತೊಗೊಂಬಂದಿದ್ದಾರೆ. ಇದು ಅಷ್ಟೇ ತುಂಬ ಚೆನ್ನಾಗೈತೆ. ನೆಕ್ಸ್ಟ್ ಬಂದು ಪರ್ಲಲ್ಲಿ ಬೇಕು ಅಂತ ಹೇಳಿದೆ, ಹ್ಞೂ ಈ ಥರ ತೊಗೊಂಡಿದ್ದಾರೆ.
ಅಂದರೆ ಹಿಂಗೆ ಬ್ಯಾಸ್ಲೆಟ್ ಟೈಪ್ ವಾಚ್.
ಇದು ಅಷ್ಟೇ.
ಬರ್ತಿಲ್ಲ
ಪ್ರೆಸ್ ಮಾಡಬೇಕು, ಪ್ರೆಸ್ ಮಾಡಬೇಕಿಲ್ಲ, ಇವೆಲ್ಲ ಪ್ರೆಸ್ ಮಾಡು.
ಬರ್ತಿಲ್ಲ.
ನೋಡಿ ನೋಡಿ ನೋಡಿ, ಈ ವಾಚ್ ತಂದಿದ್ದಾರೆ ವೈಟು ಮತ್ತು ಪರ್ಲು ಮಿಕ್ಸ್ ಇದೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ನಾನು ವೇರ್ ಮಾಡಿದಾಗ ನಿಮ್ಗೆ ತೋರಿಸ್ತೀನಿ.
ಈಗಲೇ ವೇರ್ ಮಾಡ್ತೀನಿ ನಾನು ತೋರ್ಸೋಕ್ಕೆ.
ಅಮ್ಮು ಒಂದು ವೇರ್ ಮಾಡಿ ತೋರಿಸ್ತಿದ್ದಾರೆ ನೋಡಿ ಯಾವ ಥರ ಇದೆ ಅಂತ.
ಇದು ಬ್ಯಾಸ್ಲೆಟ್ಟು ಸಪ್ರೇಟಾಗೂ ಹಾಕ್ಬೋದು, ಅದರ್ವೈಸ್ ಒಂದು ಜೊತೆಗೂ ಹಾಕ್ಬೋದು. ಆ್ಯಂಡ್ ಮರ್ಜ್ ಮಾಡಿ ಹಾಕ್ಬೋದು ಬೇರೆ ಬ್ಯಾಚಿಗೂ ಈ ಬ್ಯಾಸ್ಲೆಟ್ನ ಮ್ಯಾಚ್ ಮಾಡಿ.
ಮಾಡಲಾ?
ಅದು ಏನಾಗಲ್ಲ, ತೋರಿಸಿದ್ರೆ ಆಯ್ತು.
ಹ್ಞೂ ನೋಡಿ, ಈ ಥರ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ಸ್ವಲ್ಪ ಟೈಟಾಗಿ ಹಾಕ್ಬೇಕು ಚೈನ್.
ಟೈಟಾಗಿ ಹಾಕಿ ನಮಗೆ ತೋರ್ಸೋಕ್ಕೆ ಅಂತ ಈ ಥರ ಇದೆ. ಲಾಸ್ಟಿಗೆ ಇದೊಂದು ಉಳ್ಕೊಂಡೈತೆ, ಇದೊಂದು ಪೌಚು ದುಬೈ ಅಂತ ಇದೆ, ಅಮ್ಮಗೆ ಕಾಲೇಜಿಗೆ ತಗೊಂಡೋಗೋಕ್ಕೆ ಅಂತ. ಆಮೇಲೆ ನೈಫ್ ಪಾಲಿಶು.
ಅಷ್ಟೇ.
ಎಷ್ಟು ಕಲರ್ಸ್ ಇದಾವೆ ಅಮ್ಮ?
ಟ್ವೆಲ್.
ಟ್ವೆಲ್ ಕಲರ್ಸ್ ಇದ್ದಾವೆ ನೈಫ್ ಪಾಲಿಶ್.
ಅಷ್ಟೇ ಫ್ರೆಂಡ್ಸ್, ಟಾಟಾ, ಬಾಯ್.
ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you for watching, bye.